ನಿನ್ನೆ ದಿವಸ ನಮ್ಮ ವಿಜಯಪುರ ಜಿಲ್ಲಾಡಳಿತ ನಮ್ಮ ಕನ್ನೇರಿ ಮಠದ ಪೂಜ್ಯ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳ 2 ತಿಂಗಳ ಪರ್ಯಂತ ವಿಜಯಪುರ ಜಿಲ್ಲೆ ಪ್ರವೇಶಿಸದಂತೆ ನಿಷೇಧ ಹೇರಿದ್ದು ನಾವು ಎಲ್ಲ ಹಿಂದೂಪರ ಸಂಘಟನೆಗಳು ಇವತ್ತಿನ ದಿವಸ ತೀವ್ರವಾಗಿ ಖಂಡಿಸ್ತೇವೆ. ರಾಜ್ಯದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದೈತಿ ಅವಾಗವಾಗ ನಮ್ಮ ಹಿಂದೂಗಳ ಮುಖಂಡರುಗಳ ಮೇಲೆ ಮೊದಲು ಗಡೀಪಾರು ನಿರ್ಬಂಧ ಹೇರ್ತಿತ್ತು. ನಮ್ಮ ಪ್ರವೀಣ್ ಭಾಯ್ ತೊಗಡೆ ಇರ್ಬೋದು, ಪ್ರಮೋದ್ ಮುತಾಲಿಕರು, ಜಗದೀಶ್ ಕಾರಂತರು, ಈ ರೀತಿ ಹಿಂದೂ ಮುಖಂಡರ ಮೇಲೆ ಪ್ರವೇಶ ನಿಷೇಧ ಹೇರ್ತಿದ್ರು. ಆದರೆ ಈಗ ಒಂದು ಹೆಜ್ಜೆ ಮುಂದಿಟ್ಟು ಏನ ನಮ್ಮ ನಡೆದಾಡುವ ದೇವರಂತ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇವತ್ತಿನ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಕೇವಲ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲೇ ಅನೇಕ ರಾಜ್ಯಗಳಲ್ಲಿಯೂ ಕೂಡ ಒಂದು ರೈತ ಸಮುದಾಯ ಸಾವಯವ ಕೃಷಿ ಇರ್ಬೋದು, ಮತಾಂತರ ಬಗ್ಗೆ ಇರ್ಬೋದು, ಧರ್ಮ ಜಾಗೃತಿ ಇರ್ಬೋದು, ವಕ್ಫ್ ಹೋರಾಟ ಇರ್ಬೋದು, ಈ ರೀತಿ ಹತ್ತು ಹಲವು ನಮ್ಮ ಏನ ಹಿಂದೂ ಸಮಾಜ ಜಾಗೃತವಾಗೋ ದೃಷ್ಟಿಕೋನದಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಶ್ರೀಗಳಿಗೆ ಇವತ್ತಿನ ದಿವಸ ಜಿಲ್ಲಾಡಳಿತ ನಿರ್ಬಂಧ ಹೇರಿದ್ದು ಅತ್ಯಂತ ಖಂಡನೀಯ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಅದು ಕೂಡಲೇ ಏನವ್ರ ಮೇಲೆ ಗಡಿ ಪ್ರವೇಶ ನಿರ್ಬಂಧ ಹೇರಿದ್ದು ವಾಪಸ್ ತೆಗಿಬೇಕು. ಇಲ್ಲದಿದ್ದರೆ ನಾವು ಎಲ್ಲರೂ ವಿಜಯಪುರ ಜಿಲ್ಲೆ ಬಂದ್ ಕರೆ ಕೊಟ್ಟು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕಂತೇಳಿ ಇವತ್ತಿನ ದಿವಸ ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ನಮ್ಮ ಕಾಡು ಸಿದ್ದೇಶ್ವರ ಸ್ವಾಮಿಗಳಿಗೆ ಏನು ಇವ್ರು ಜಿಲ್ಲಾಡಳಿತ ಬ್ಯಾನ್ ಏನು ಹಾಕ್ಯಾರಲ್ಲ, ಅದು ತಕ್ಷಣ ಹಿಂಪಡೆಯಬೇಕು. ಯಾಕಂದ್ರೆ ಇವರು ಜಿಲ್ಲಾಡಳಿತದವರು ಹಾಗೂ ಸಿದ್ದರಾಮಯ್ಯ ಸರ್ಕಾರದವರು ಆ ಕೊಲ್ಲಾಪುರ ಕನೇರಿ ಮಠದಾಗ ಹೋಗಿ ನೋಡಲಿ, ಅಲ್ಲಿ ಏನದ ಹೋಗಿ ನೋಡಲಿ. ಮೊದಲು ನಮ್ಮ ಭಾರತೀಯ ಸಂಸ್ಕೃತಿ ಹೆಂಗದ ಅಲ್ಲೆಲ್ಲ ಮಾಡಿದಾಗಲ್ಲ, ಗೋಶಾಲೆ ಅದಾವ, ಅಲ್ಲೆಲ್ಲ ಆಶ್ರಮ ಐತಿ ಎಲ್ಲ, ಆ ಗೋಗಳು ಇದು ಐತೆ ಅಲ್ಲೆಲ್ಲ, ದಿನಾ ದಾಸ ಊಟ ಇರ್ತೈತಿ. ಅಲ್ಲಿ ಹೋಗಿ ನೋಡಲಿ ಅವರು. ಅಲ್ಲಿ ಅವ್ರು ಏನು ತಪ್ಪು ಮಾತಾಡ್ರೆ ಕೇಳ್ತೀನ, ಅವ್ರು ಏನು ಮಾತಾಡ್ರಿ, ನಿಮ್ಗೇನು ಮಾತಾಡ್ರಿ, ಸರ್ಕಾರಕ್ಕೆ ಏನು ಮಾತಾಡ್ರು, ಯಾರಿಗೆ ಬುದ್ಧಿಜೀವಿಗಳು ಅಂಥವ್ರು ಮಾತಾಡ್ರು, ನಿಮ್ಗೆ ಯಾರಿಗೆ ಮಾತಾಡ್ರ ಅವ್ರು, ಯಾವ ಧರ್ಮಕ್ಕೆ ವಿರೋಧ ಮಾಡ್ರಿ, ಏನು ಮಾಡ್ಯಾರ ಇವರೆಲ್ಲ? ಈ ತಕ್ಷಣ ಹಿಂದೆ ತಗೋಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು MB Patil ಸಾಹೇಬ್ರು ಅದಾರ, ಶಿವರಾಮ್ ಪಾಟೀಲ್ ಇಬ್ಬರು ಅದಾರ. ನಿಮಗೆಲ್ಲ ಗೊತ್ತು ಕಾಡು ಸಿದ್ದೇಶ್ವರ ಸ್ವಾಮೀಜಿಯವ್ರು ಯಾರ್ದಾರು ಗೊತ್ತೈತೆ, ಸಿದ್ದೇಶ್ವರ ಅಪ್ಪ ಅವರು ಅದು ಅವ್ರ ರೂಪ ಇದ್ದಂಗೆ ಅವರೆಲ್ಲ. ಅವರು ತಾವು ನೋಡಿರ್ಬೋದು. ಈ ತಕ್ಷಣ ಭಾಳ ಒತ್ತಾಯ ಮಾಡಂಗಿಲ್ಲ ಅವ್ರಿಗಿನ. ಮುಂದಿನ ಹೋರಾಟ ನಾವೆಲ್ಲ ಕೂಡ ಚರ್ಚೆ ಮಾಡ್ತೀವಿ ನಾವು. ತಕ್ಷಣ ತಕ್ಷಣ ಜಿಲ್ಲಾಡಳಿತ ಹಿಂಪಡೆಯಬೇಕು. ಇಲ್ಲಿದ್ರೆ ಉಗ್ರ ಹೋರಾಟ ನಾವೆಲ್ಲ ಕೃಷಿ ಮಾಡ್ತೀವಿ ನಾವು.
ಕನ್ನೇರಿ ಮಠದ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ಮೇಲೆ ಏನು ವಿಜಯಪುರ ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧನೆಯನ್ನು ಹೇರಿದೆ ಸರ್ಕಾರ, ಅದನ್ನು ಮೊದಲಿಗೆ ತೀವ್ರವಾಗಿ ಖಂಡನೆಯನ್ನು ನಾವು ಮಾಡ್ತಾ ಇದ್ದೇವೆ. ಯಾತಕ್ಕಾಗಿ ನಿರ್ಬಂಧನೆ ಹೇರಿದರು? ಮಾನ್ಯ ಮುಖ್ಯಮಂತ್ರಿಗಳೇ, ರಾಜ್ಯದ ಜನತೆ ಇವತ್ತು ನಿಮ್ಮನ್ನು ಕೇಳ್ತಾ ಇದ್ದಾರೆ. ಸ್ವಾಮೀಜಿಗಳು ವಕಫ್ ವಿರುದ್ಧ ಹೋರಾಟ ಮಾಡಿದ್ರ ಅಂತ ಹೇಳಿ ನಿರ್ಬಂಧನೆ ಹೇರಿದರು, ಅಕ್ರಮ ವಲಸಿಗರ ವಿರುದ್ಧ ಮಾತಾಡ್ಯಾರ ಅಂತ ಹೇಳಿ ನಿರ್ಬಂಧನೆ ಹೇರಿದರು, ಮತಾಂತರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿದರು, ಮರಳಿ ಹಿಂದೂಗಳು ಏನು ಮತಾಂತರ ಆಗಿ ಇಸ್ಲಾಮಕ್ಕೆ ಹೋಗಿದ್ರು ಅವ್ರನ್ನ ವಾಪಸ್ ಹಿಂದೂ ಧರ್ಮಕ್ಕೆ ತೊಗೊಂಡು ಬಂದ್ರು ಅಂತೇಳಿ ನೋವಿನಿಂದ ಅವರು ನಿರ್ಬಂಧ ಮಾಡಿದರು. ಈ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಉತ್ತರ ಕೊಡಬೇಕು. ನಾನು ಯಾವುದೇ ಇದರಲ್ಲಿ ರಾಜಕೀಯವನ್ನು ಬೆರೆಸ್ಲಿಕ್ಕೆ ಹೋಗಂಗಿಲ್ಲ. ಯಾವ ಕಾರಣಕ್ಕೆ ವಿಜಯಪುರ ಜಿಲ್ಲೆಗೆ ಅವರಿಗೆ ನಿರ್ಬಂಧವನ್ನು ಹೇರಿದ್ರಿ?
ಯಾರ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡಿದರು? ಕೆಲವೊಬ್ಬರು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಮುಖಂಡರು. ಲಿಂಗಾಯತರ ವಿರುದ್ಧ ಸ್ವಾಮೀಜಿಗಳು ತಪ್ಪು ಅವಹೇಳನಕಾರಿಯಾಗಿ ಮಾತಾಡಿಲ್ಲ. ಯಾರು ಹಿಂದೂ ದೇವಿ ದೇವತೆಗಳ ವಿರುದ್ಧ ಮಾತಾಡ್ಯಾರೋ ಅವರಿಗೆ ಸ್ವಾಮೀಜಿಗಳು ಆಡು ಭಾಷೆಯಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವ್ರಿಗೇನು ಹೇಳಿದ್ದಾರೆ, ಅವರನ್ನು ಕೂಡ ಮುಂದಿನ ಬಾರಿ ವೇದಿಕೆ ಕರ್ಕೊಂಡು ಬಂದು ಇಲ್ಲೇ ಉತ್ತರ ಕೊಡ್ತೀನಿ, ಅವರು ನಮ್ಮವರೇ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಅವರು ಹಿಂದೂ ದೇವಿ ದೇವತೆಗಳ ಅಪಮಾನ ಮಾಡಿದರೂ ಕೂಡ ಸ್ವಾಮೀಜಿಗಳು ನಮ್ಮ ವಿಜಯಪುರ ಹಾಗೂ ಉತ್ತರ ಕರ್ನಾಟಕದಲ್ಲಿ ಆಡು ಭಾಷೆಯಲ್ಲಿ ಮಾತಾಡಿದ್ದಾರೆ. ಅವರ ಮಾತಿನ ಮರ್ಮವನ್ನು ಇವತ್ತು ಅರ್ಥಕೋಬೇಕಾಗಿದೆ. ಹಾಗಿದ್ರೆ ಇಷ್ಟು ದಿವಸ ಅವ್ರು ಮಾಡಿದಂಥ ಒಳ್ಳೆಯ ಕಾರ್ಯಗಳು ಎಲ್ಲ ಮರೆತು ಬಿಟ್ರ ಮಾನ್ಯ ಏನು ಇವತ್ತು ವಿರೋಧಿಗಳು ಟೀಕೆ ಮಾಡ್ತಾ ಇದ್ದೀರಿ. ನನಗೆ ಇವತ್ತು ತುಂಬ ನೋವು ಯಾಕೆ ಆಗ್ತಾ ಇದೆ ಅಂದರೆ, ನಾನು ಯಾವುದೇ ರಾಜಕೀಯ ಪಕ್ಷದ ಪರನೋ ವಿರೋಧ ನಿಮ್ಮ ಮುಂದೆ ಮಾತನಾಡ್ಲಿಕ್ಕೆ ಬಂದಿಲ್ಲ. ನಮ್ಮ ನಮ್ಮ ಹಿಂದೂ ಸ್ವಾಮೀಜಿಗಳು ಕಚ್ಚಾಡ್ತಾ ಇದ್ದಾರಲ್ಲ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ನೀವು ಇದನ್ನು ದೊಡ್ಡವರಾಗಿ ಮಧ್ಯಸ್ಥಿಕೆ ವಹಿಸ್ರಿ, ತಕ್ಷಣ ನಿರ್ಬಂಧವನ್ನು ವಾಪಸ್ ತೋರಿ, ಎಲ್ಲ ಸ್ವಾಮೀಜಿಗಳನ್ನು ಕೂಡಿಸ್ರಿ. ನಿಮ್ಮ ಮೇಲೆ ವಿಜಯಪುರ ಜಿಲ್ಲೆ ಜನತೆ ವಿಶ್ವಾಸ ಇಟ್ಟಿದ್ದಾರೆ. ನಿರ್ಬಂಧವನ್ನು ಹಿಂಪಡೆದು ಸ್ವಾಮೀಜಿಗಳಿಗೆ ಜನತೆ ಬೀದಿಗಿಳಿದು ಹೋರಾಟ ಮಾಡುವ ಪೂರ್ವದಲ್ಲಿ ಆ ನಿರ್ಬಂಧನೆಯನ್ನು ಹಿಂಪಡೆದು ಅವರಿಗೆ ಜಿಲ್ಲೆಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ವಿಜಯಪುರ ಜಿಲ್ಲೆಯ ಪ್ರವೇಶವನ್ನು ಜಿಲ್ಲಾಡಳಿತ ಇವತ್ತು ಕನೇರಿ ಶ್ರೀಗಳಿಗೆ ನಿರ್ಬಂಧ ಮತ್ತು ನಿಷೇಧವನ್ನು ಹೇರಿದೆ. ಯಾವ ಕಾರಣಕ್ಕಾಗಿ ನಿಷೇಧವನ್ನು ಹೇರಿದ್ರಿ? ನಾನು ಕೇಳುವಂಥ ಪ್ರಶ್ನೆ ಮಾನ್ಯ ಉಸ್ತುವಾರಿ ಸಚಿವ ಹಾಗೂ ಜಿಲ್ಲಾಡಳಿತಕ್ಕೆ. ಅದೇ ರೀತಿ ಕರ್ನಾಟಕದಲ್ಲಿ ಸರ್ಕಾರ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಈ ನಿರ್ಬಂಧ ನಿಷೇಧವನ್ನು ಅತ್ಯಂತ ಉಗ್ರವಾಗಿ ಖಂಡಿಸುತ್ತದೆ. ಈಗ ಸ್ವಾಮೀಜಿಯವರು ಹೇಳಿದ್ರು, ನಾವು ರಾಷ್ಟ್ರಸಂತರು, ಈ ಎರಡು ರಾಜ್ಯ ಮೂರು ರಾಜ್ಯಗಳಲ್ಲಿ ಅವರು ಹೆಚ್ಚು ಓಡಾಡ್ತಾರೆ. ಈಗ ವಿಶ್ವ ಹಿಂದೂ ಪರಿಷತ್ತಿನ ಅನೇಕ ಕಾರ್ಯಕರ್ತರು ಕೂಡ ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ, ಅಂದರೆ ನಮ್ಮ ಧರ್ಮವನ್ನು ಬಿಟ್ಟು ಹೋಗಿರತಕ್ಕಂಥ ಮತ್ತೊಂದು ಧರ್ಮಕ್ಕೆ ಹೋಗಿರತಕ್ಕಂಥ ವ್ಯಕ್ತಿಗಳನ್ನ ವಾಪಸ್ ಘರ್ವಾಪಸಿ ಮಾಡಿರತಕ್ಕಂಥ ಏಕೈಕ ಸ್ವಾಮೀಜಿಯವರು. ಈ ರೀತಿ ಅನೇಕ ಹಿಂದೂ ಪರ ಕಾರ್ಯಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಈ ರಾಜ್ಯದಲ್ಲಿ ಅನೇಕ ಹತ್ತಾರು ಸಾವಿರ ಅಥವಾ ಕೋಟಿ ರೈತರಿಗೂ ಕೂಡ ಅವರು ನಿದರ್ಶನವಾಗಿದ್ದಾರೆ. ಅಂದರೆ ಅವರೇ ಸ್ವತಃ ತಮ್ಮ ಕನೇರಿ ಮಠದಲ್ಲಿರತಕ್ಕಂಥ ಭೂಮಿಯಲ್ಲಿ ಫಲವತ್ತನೆ ಮಾಡಿ ಯಾವ ರೀತಿ ಉತ್ತಮ ಫಸಲನ್ನು ತೆಗೆಯುವುದು, ಹೆಚ್ಚು ಫಸಲನ್ನು ತೆಗೆಯುವಂತ ಹೇಳಿಕೊಡುವಂಥ ಒಬ್ಬ ಸ್ವಾಮೀಜಿಯವರು. ಇಂಥವರಿಗೆ ನೀವು ಈ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಪ್ರವೇಶ ನಿರ್ಬಂಧ ಮಾಡ್ತೀರಿ, ನಿಷೇಧ ಹೇರ್ತೀರಿ ಅಂದರೆ ಎಂಥ ನೀವು ಈಗ ತುಷ್ಟೀಕರಣ ನೀತಿಯನ್ನು ಅನುಸರಿಸ್ತೀರಿ. ಇದೊಂದು ಕುತಂತ್ರ, ಇದೊಂದು ದೊಡ್ಡ ಪಿತೂರಿ. ಯಾವಾಗ ನೀವು ಈ ಸ್ವಾಮೀಜಿಗಳ ಮೇಲೆ ಹೇರಿರತಕ್ಕಂಥ ನಿಷೇಧವನ್ನು ಹಿಂಪಡೆಯುವುದಿಲ್ಲವೋ ಅಲ್ಲಿಯವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಇದನ್ನು ಪರಿಗಣನೆಗೆ ತೆಗೆದುಕೊಂಡು ಉಗ್ರವಾದ ಹೋರಾಟವನ್ನು ನಡೆಸುತ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡುತ್ತೇನೆ.
ವಿಜಯಪುರ ಜಿಲ್ಲೆಗೆ ಕನೇರಿ ಮಠದ ಶ್ರೀಗಳಾದಂಥ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಗಳಿಗೆ ನಿರ್ಬಂಧ ಹೇರಿದಂಥ ಒಂದು ಕೃತ್ಯ ಖಂಡನೀಯ. ವಿಜಯಪುರ ಜಿಲ್ಲೆಗೆ ದಿನಾಂಕ 16 ಮತ್ತು 17ರಂದು ಸ್ವಾಮೀಜಿಗಳು ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ನಡೆಯುವಂಥ ಒಂದು ಕಾರ್ಯಕ್ರಮಕ್ಕೆ ಬರ್ತಾಯಿದ್ರು. ಆದರೆ ಅವರ ಒಂದು ಸಾಮಾಜಿಕ ಕಾರ್ಯ ಮತ್ತು ಮಾಡುವಂಥ ಕೆಲಸಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಅವರಿಗೆ ಒಂದು ದುರುದ್ದೇಶದಿಂದ ನಿರ್ಬಂಧ ಹೇರೋದು ಸರಿಯಲ್ಲ. ಬರುವಂಥ ದಿನಮಾನಗಳಲ್ಲಿ ಯಾರೇ ಯಾರೇ ಸಾಧು ಸಂತರು ವಿಜಯಪುರಕ್ಕಾಗಲಿ ಅಥವಾ ಎಲ್ಲೇ ಹೋಗ್ತಿದ್ರು ಅವರಿಗೆ ನಿರ್ಬಂಧ ಹೇರಬಾರ್ದು ಅಂತೇಳಿ ನಮ್ಮದು ಒಂದು ಮನವಿ ಅದ. ಕರ್ನಾಟಕ ರಾಜ್ಯ ಸರ್ಕಾರ ಇಂಥ ಒಂದು ದುರುದ್ದೇಶವಾದಂಥ ಒಂದು ನಿರ್ಬಂಧ ಹೇರಿದ್ದು ಅದನ್ನು ತಕ್ಷಣ ಹಿಂಪಡೆಯಬೇಕು ಮತ್ತು ಕನೇರಿ ಮಠದ ಶ್ರೀಗಳನ್ನು ವಿಜಯಪುರ ಜಿಲ್ಲೆಗೆ ಬರುವಂಥದ್ದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಮ್ಮ ಮನವಿ ಅದು.
ಭಾರತ್ ಮಾತಾ ಕಿ ವಂದೇ ವಂದೇ. ಕಾಡಸಿದ್ದೇಶ್ವರ ಸ್ವಾಮಿಗಳ ಮೇಲೆ ನಿರ್ಬಂಧ ಹೇರಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಡಸಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ಮೇಲೆ ನಿರ್ಬಂಧ ಹೇರಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮ ವಿರೋಧಿ ನೀತಿಯನ್ನು ಸನಾತನ ಹಿಂದೂ ಧರ್ಮ ನೀತಿಯನ್ನು ವಿರೋಧಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ವಾಕ್ ಸ್ವಾತಂತ್ರ್ಯ ಮೇಲೆ ನಿರ್ಬಂಧ ಹೇರುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಪೂಜ್ಯ ಶ್ರೀ ಕನೇರಿ ಮಠದ ಸಿದ್ದೇಶ್ವರ ಅದೃಶ್ಯ ಸಿದ್ದೇಶ್ವರ ಕಾಡ ಸ್ವಾಮೀಜಿಯವರಿಗೆ ಆವಾಜ್ ಭಾರತ್ ಮಾತಾ ಕಿ.
ಜಯವಾಗಲಿ.
ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಆಡಳಿತಕ್ಕೆ ಹಿಂಪಡೆಯಲೇಬೇಕು, ಹಿಂಪಡೆಯಲೇಬೇಕು,
ನಿರ್ಬಂಧದ ಆದೇಶ ಹಿಂಪಡೆಯಲೇಬೇಕು.
ಹಿಂಪಡೆಯಬೇಕು, ಹಿಂಪಡೆಯಲೇಬೇಕು.
ನಿರ್ಬಂಧದ ಆದೇಶ ಹಿಂಪಡೆಯಬೇಕು.
ಆವಾಜ್ ಭಾರತ್ ಮಾತಾ ಕಿ. ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ವಾಕ್ ಸ್ವಾತಂತ್ರ್ಯವನ್ನು ಹತ್ತಕ್ಕಿತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಕ್ ಸ್ವಾತಂತ್ರ್ಯ ಮೇಲೆ ನಿರ್ಬಂಧ ಹೇರುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಆವಾಜ್.